ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕು ನಡೆಯಲಿಕ್ಕಿದೆ. ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಕಂಬಳದ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈಗಾಗಲೇ ನಾವು ಅದಕ್ಕೆ ಬೇಕಾದ ಪೂರ್ವ ಸಿದ್ಧತಾ ತಯಾರಿಯನ್ನು ಮಾಡ್ತಾ ಇದ್ದೇವೆ. ಈಗ ಸ್ವಲ್ಪ ಮಳೆಗಾಲ ಮಳೆ ಬರುವಂಥ ಒಂದು ಪರಿಸ್ಥಿತಿ ಇರುವುದರಿಂದ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಎಲ್ಲ ರೀತಿಯಿಂದಲೂ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಬೇಕು, ಒಂದು ಕಂಬಳ ಈ ಭಾಗದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿಸಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಕಂಬಳ ಸಮಿತಿಯ ಎಲ್ಲ ಸದಸ್ಯರು ನಾವೆಲ್ಲ ಸೇರಿಕೊಂಡು, ನಮ್ಮ ಕಂಬಳ ಸಮಿತಿ ಕಾರ್ಯಕರ್ತರೆಲ್ಲ ಸೇರಿಕೊಂಡು ಅಹೋರಾತ್ರಿ ದುಡಿತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂತಹ ಡಿ ಕೆ ಶಿವಕುಮಾರ್, ನಮ್ಮ ಈ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ವಿಶೇಷವಾದ ಕಾಳಜಿ ಇರುವಂಥವರು, ಅದೇ ರೀತಿ ಸ್ವತಃ ಕೃಷಿಕರಾಗಿ ಕಂಬಳದ ಬಗ್ಗೆ ವಿಶೇಷ ಒಂದು ಪ್ರೀತಿಯನ್ನು ಹೊಂದಿರುವಂತಹ ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮಕ್ಕೆ ಬರುತ್ತಿರುವುದು ಒಂದು ವಿಶೇಷ ಮೆರುಗನ್ನು ಕೊಟ್ಟಿದೆ. ಈಗಾಗಲೇ ನಾವು ಕಂಬಳವನ್ನು ಕಂಬಳ ಉತ್ಸವ ಅಂತ ಆಚರಿಸಲಿಕ್ಕೆ ಒಂದು ತಯಾರಿ ಮಾಡ್ತಾ ಇರುವಾಗ ಈ ಡಿ ಕೆ ಶಿವಕುಮಾರ್ ಅವರು ಬರುವಂಥದ್ದು ನಮಗೆ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದೆ ನಮಗೆ ಊರಲ್ಲಿ. ನಿಜವಾಗಿಯೂ ಈ ಕಂಬಳವನ್ನು ಒಂದು ಅದ್ಧೂರಿಯಾಗಿ ಮಾಡಬೇಕು. ಅದೇ ರೀತಿ ಮಧ್ಯಾಹ್ನ ಕೂಡ ನಾವು ಎಲ್ಲರೂ ಜೊತೆಗೂಡಿ ಒಂದು ಐದು ಸಾವಿರ ಜನ ಜೊತೆಗೆ ಒಂದು ಊಟ ಮಾಡುವಂಥ ಕೆಲವು ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಕಳೆದ ಸಲ ಕೂಡ ಒಂದು ಮೂರು ಸಾವಿರ ಜನರಿಗೆ ಮಾಡಿದ್ದೇವೆ. ಈ ಸಲ ಇನ್ನೂ ಜಾಸ್ತಿ, ಅಂದರೆ ಚುನಾವಣೆ ಇರೋದ್ರಿಂದ ನಾವು ಹೆಚ್ಚು ಪ್ರಚಾರ ಮಾಡಲಿಕ್ಕೆ ಆಗಿರಲಿಲ್ಲ. ಈ ಸಲ ಎರಡನೇ ವರ್ಷ ಆಗಿರೋದ್ರಿಂದ ಹೆಚ್ಚಿನ ಪ್ರಚಾರವನ್ನು ಉಭಯ ಜಿಲ್ಲೆಗಳಲ್ಲಿ ಮಾಡಿ ಹೆಚ್ಚಿನ ಜನ ಬರ್ತಾರೆ ಎಂಬ ವಿಶ್ವಾಸ ಕೂಡ ನಮಗಿದೆ. ಎಲ್ಲರೂ ಕ ನಮ್ಮ ಕಂಬಳದ ಕಾರ್ಯಕರ್ತರು ಕೂಡ ವಿಶೇಷವಾಗಿ ಒಂದು ದುಡಿತಾ ಇರೋದ್ರಿಂದ ಖಂಡಿತವಾಗಿ ಕಂಬಳ ಒಂದು ಯಶಸ್ವಿಯಾಗಲಿಕ್ಕೆ ನೀವು ಎಲ್ಲರೂ, ನಮ್ಮ ಜನರು ಎಲ್ಲರೂ, ಸಾರ್ವಜನಿಕರು ಎಲ್ಲರೂ ನಮಗೆ ಸಹಕರಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಈಗ ಉದ್ಘಾಟನೆ ಯಾರು ಮಾಡ್ತಾರೆ ಅಥವಾ ಬೇರೆ ಸ್ಟೇಜ್ ಅಥವಾ ಇನ್ನಿತರ ವ್ಯವಸ್ಥೆಗಳು ಹೇಗೆ?
ಈಗ ಬೆಳಗಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಜಿತ್ ಕುಮಾರ್ ರೈ ಮಾಲಾಡಿ ಅವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಜೊತೆಗೆ ನಮಗೆ ಆಶೀರ್ವಾದ ಮಾಡಲಿಕ್ಕೆ ಅಲ್ಲಿ ಕಟೀಲ್ನ ಹಸ್ರನ್ನಾರವರು, ಅದೇ ರೀತಿ ಅಲ್ಲಿಯ ಸ್ಥಳೀಯ ಚರ್ಚಿನ ಧರ್ಮಗುರುಗಳು, ಸ್ಥಳೀಯ ಮಸೀದಿಯ ಧರ್ಮಗುರುಗಳು ಕೂಡ ಬರ್ತಾ ಇದ್ದಾರೆ. ಇವರೆಲ್ಲರ ಆಶೀರ್ವಾದದಿಂದ ಪ್ರಾರಂಭವಾದಂತಹ ಈ ಕಂಬಳ ಸಾಯಂಕಾಲ ಒಂದು ಬೃಹತ್ತಾದ ಒಂದು ಸಭಾ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ದೇವೆ. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ಅವರು ನೆರವೇರಿಸಲಿದ್ದಾರೆ. ಅದರ ಜೊ ಅವರ ಜೊತೆಗೆ ನಮ್ಮ ಜಿಲ್ಲೆಯ ನಾಯಕ, ನಮ್ಮೆಲ್ಲರ ಕಣ್ಮಣಿ, ಬಡವರ ಕಣ್ಮಣಿ ಆದಂತಹ ಸಭಾ ವಿಧಾನ ಪರಿಷತ್ ಸದ ಸಭಾಧ್ಯಕ್ಷರಾದಂತಹ ಯು ಟಿ ಖಾದರ್ ಫರೀದ್ರವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು, ರಮಾನಾಥ್ ರೈ ಅವರು, ಅದೇ ರೀತಿ ಮಂಜುನಾಥ್ ಭಂಡಾರಿ ಅವರು, ಐವನ್ ಡಿಸೋಜ ಅವರಿಗೆಲ್ಲ ನಮ್ಮ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಹರೀಶ್ ಕುಮಾರ್ ಅವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲರಿಗೂ ಇದನ್ನು ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ನಮಗೆ ಸಹಕರಿಸಲಿಕ್ಕಿದ್ದಾರೆ. ಅಲ್ಲ, ವೇದಿಕೆಯನ್ನು ನಾವು ವಿಶೇಷ ರೀತಿಯಲ್ಲಿ ಒಂದು ಈ ಸಲ ಚೆನ್ನಾಗಿ ಮಾಡಬೇಕು, ವಿಶೇಷವಾದ ಅಲಂಕಾರ ಮಾಡಿ ಬೇರೆ ಒಂದು ವಿಭಿನ್ನವಾಗಿ ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಕೆಲಸ ನಡೀತಾ ಇದೆ. ಈಗ ಮಳೆ ಬಂದರೂ ಕೂಡ ಯಾವುದೇ ಯಾವ ತೊಂದರೆ ಆಗಬಾರ್ದು. ಈಗ ಮಳೆ ಬಂದರೆ ಅದು ಯಾವ ಸೋರುವಂಥದ್ದು ಅಥವಾ ಜನರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಅದು ಜರ್ಮನ್ ಟೆಂಟ್ ಇರ್ಬೋದು, ಈ ರೀತಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಅಂದಾಜು ಎಷ್ಟು ಜನ ನಿರೀಕ್ಷೆ ಇದೆ?
ನಮಗೊಂದು ಐವತ್ತು ಸಾವಿರ ಜನ ಮೇಲೆ ಬರುವಂಥ ನಿರೀಕ್ಷೆ ಇದೆ. ಅದೇ ರೀತಿ ಈ ಕಂಬಳದಲ್ಲಿ ನಾವು ಇನ್ನೊಂದು ಕಾರ್ಯಕ್ರಮ ಅಂತ ಇದೆ ಅಂದರೆ, ಕಂಬಳದ ಜೊತೆಗೆ ಯಕ್ಷಗಾನದ ಒಂದು ಪೂ ಒಂದು ಅದರ ಬೇರೆ ಒಂದು ವೇದಿಕೆಯಲ್ಲಿ ಬದಿಯಲ್ಲಿ ಒಂದು ಯಕ್ಷಗಾನದ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ನಮ್ಮ ಈ ಭಾಗದಲ್ಲಿ ಅರವತ್ತೊಂಬತ್ತು ಮೆಡಲನ್ನು ಹೊಡೆದಂತಹ ಒಂದು ದೂಜ ಕೋಣ, ಇದರ ಬಗ್ಗೆ ಇದರ ಒಂದು ಎಲ್ಲ ಇದರ ಬಗ್ಗೆ ಒಂದು ವಿಶೇಷವಾಗಿ ಜನರಿಗೆಲ್ಲ ತಿಳಿಸಿ ಒಂದು ಅದರ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡೋದು, ಆಗ ಆ ದೂಜ ಕಂಬಳಕ್ಕೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಹಾಗೆ ನಮ್ಮ ಎಲ್ಲ ಬಂದಂಥ ಕೋಣಗಳಿಗೆ ವಿಶೇಷವಾದ ಒಂದು ಉಡುಗೊರೆಯನ್ನು ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.